ವಿಶ್ವ ಟಿಬಿ ದಿನವನ್ನು ವಾರ್ಷಿಕವಾಗಿ ಮಾರ್ಚ್ 24 ರಂದು ಆಚರಿಸಲಾಗುತ್ತದೆ. ಕ್ಷಯರೋಗ ಟಿಬಿ ತಡೆಗಟ್ಟಬಹುದಾದ ಮತ್ತು ಗುಣಪಡಿಸಬಹುದಾದ ಕಾಯಿಲೆಯ ಬಗ್ಗೆ ಜಾಗೃತಿ ಮೂಡಿಸಲು ಇದು ಇನ್ನೂ ವಿಶ್ವದಾದ್ಯಂತ ಲಕ್ಷಾಂತರ ಜನರ ಮೇಲೆ ಪರಿಣಾಮ ಬೀರುತ್ತದೆ. ವಿಶ್ವ ಟಿಬಿ ದಿನದ ಥೀಮ್ ಪ್ರತಿ ವರ್ಷವೂ ಬದಲಾಗುತ್ತದೆ, ಆದರೆ ಗುರಿ ಒಂದೇ ಆಗಿರುತ್ತದೆ: ಟಿಬಿಯನ್ನು ಎದುರಿಸಲು ಮತ್ತು ಟಿಬಿ ಮುಕ್ತ ಪ್ರಪಂಚದತ್ತ ಕೆಲಸ ಮಾಡಲು. ಟಿಬಿ ಬಗ್ಗೆ ಕೆಲವು ಪ್ರಮುಖ ಸಂಗತಿಗಳು. ವಿಶ್ವಾದ್ಯಂತ ಸಾವಿನ ಪ್ರಮುಖ 10 ಕಾರಣಗಳಲ್ಲಿ ಟಿಬಿ ಒಂದಾಗಿದೆ. ಟಿಬಿಯನ್ನು ತಡೆಗಟ್ಟಬಹುದು ಮತ್ತು ಸರಿಯಾದ ಚಿಕಿತ್ಸೆಯಿಂದ ಗುಣಪಡಿಸಬಹುದು. ಟಿಬಿ ವಿರುದ್ಧ ಹೋರಾಡಲು ಒಂದಾಗೋಣ. ವಿಶ್ವ ಟಿಬಿ ದಿನವನ್ನು ಆಚರಿಸಲು ಕೆಲವು ಹೆಚ್ಚುವರಿ ಸಂಗತಿಗಳು ಮತ್ತು ವಿಧಾನಗಳು ಇಲ್ಲಿವೆ. ಟಿಬಿ ಬಗ್ಗೆ ಸಂಗತಿಗಳು. ಟಿಬಿ ವಾಯುಗಾಮಿಯಾಗಿದೆ. ಸೋಂಕಿತ ವ್ಯಕ್ತಿಯು ಕೆಮ್ಮಿದಾಗ, ಸೀನಿದಾಗ ಅಥವಾ ಮಾತನಾಡುವಾಗ ಟಿಬಿ ಗಾಳಿಯ ಮೂಲಕ ಹರಡುತ್ತದೆ. ಟಿಬಿ ಸುಪ್ತವಾಗಿರಬಹುದು. ಕೆಲವು ಜನರು ಸುಪ್ತ ಟಿಬಿಯನ್ನು ಹೊಂದಿರಬಹುದು, ಅಂದರೆ ಅವರು ಸೋಂಕಿಗೆ ಒಳಗಾಗಿದ್ದಾರೆ, ಆದರೆ ರೋಗಲಕ್ಷಣಗಳನ್ನು ತೋರಿಸುವುದಿಲ್ಲ. ಟಿಬಿ ದುರ್ಬಲ ಜನಸಂಖ್ಯೆಯ ಮೇಲೆ ಪರಿಣಾಮ ಬೀರುತ್ತದೆ. ಕಡಿಮೆ ಆದಾಯದ ಸಮುದಾಯಗಳು, HIV ಏಡ್ಸ್ನೊಂದಿಗೆ ವಾಸಿಸುವ ಜನರು ಮತ್ತು ರಾಜಿ ಮಾಡಿಕೊಂಡ ಪ್ರತಿರಕ್ಷಣಾ ವ್ಯವಸ್ಥೆಗಳೊಂದಿಗೆ ಟಿಬಿ ಅಸಮಾನವಾಗಿ ಪರಿಣಾಮ ಬೀರುತ್ತದೆ. ವಿಶ್ವ ಟಿಬಿ ದಿನವನ್ನು ಆಚರಿಸುವ ವಿಧಾನಗಳು. ಟಿಬಿ ಬಗ್ಗೆ ತಿಳಿಯಿರಿ. ಟಿಬಿ ಲಕ್ಷಣಗಳು, ಚಿಕಿತ್ಸೆ ಮತ್ತು ತಡೆಗಟ್ಟುವಿಕೆಯ ಬಗ್ಗೆ ಜನರಿಗೆ ಶಿಕ್ಷಣ ನೀಡಿ. ಪರೀಕ್ಷಿಸಿ. ನೀವು ಅಪಾಯದಲ್ಲಿದ್ದರೆ ಅಥವಾ ರೋಗಲಕ್ಷಣಗಳನ್ನು ಅನುಭವಿಸುತ್ತಿದ್ದರೆ ಟಿಬಿಗಾಗಿ ಪರೀಕ್ಷಿಸಿ. ಟಿಬಿ ಸಂಶೋಧನೆಯನ್ನು ಬೆಂಬಲಿಸಿ. ಟಿಬಿ ಸಂಶೋಧನೆ ಮತ್ತು ಚಿಕಿತ್ಸೆಗಾಗಿ ಕೆಲಸ ಮಾಡುವ ಸಂಸ್ಥೆಗಳಿಗೆ ಜಾಗೃತಿ ಮೂಡಿಸಿ. ಸಾಮಾಜಿಕ ಮಾಧ್ಯಮದಲ್ಲಿ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಅಥವಾ ಸಮುದಾಯದ ಈವೆಂಟ್ಗಳ ಮೂಲಕ ಟಿಬಿ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಿ. ಟಿಬಿಯ ಲಕ್ಷಣಗಳು: ಕೆಮ್ಮು, ವಾರಗಳು ಅಥವಾ ತಿಂಗಳುಗಳ ಕಾಲ ನಿರಂತರ ಕೆಮ್ಮು. ಎದೆ ನೋವು, ಕೆಮ್ಮುವಾಗ ಅಥವಾ ಆಳವಾದ ಉಸಿರನ್ನು ತೆಗೆದುಕೊಳ್ಳುವಾಗ ಎದೆಯಲ್ಲಿ ನೋವು ಉಲ್ಬಣಗೊಳ್ಳುತ್ತದೆ. ಕೆಮ್ಮು ರಕ್ತ, ಕೆಮ್ಮು ರಕ್ತ ಅಥವಾ ತುಕ್ಕು ಬಣ್ಣದ ಕಫ. ಆಯಾಸ, ದುರ್ಬಲ ಅಥವಾ ದಣಿದ ಭಾವನೆ. ತೂಕ ನಷ್ಟ, ವಿವರಿಸಲಾಗದ ತೂಕ ನಷ್ಟ, ರಾತ್ರಿ ಬೆವರುವಿಕೆ, ಮರುಕಳಿಸುವ ರಾತ್ರಿ ಬೆವರುವಿಕೆ. ಶೀತ, ಬೆಚ್ಚನೆಯ ವಾತಾವರಣದಲ್ಲಿಯೂ ಸಹ ಶೀತದ ಭಾವನೆ. ಹಸಿವಿನ ನಷ್ಟ, ಹಸಿವು ಕಡಿಮೆಯಾಗುವುದು. ನೀವು ಈ ಯಾವುದೇ ರೋಗಲಕ್ಷಣಗಳನ್ನು ಅನುಭವಿಸುತ್ತಿದ್ದರೆ CHC station ಗಾಣಗಾಪುರದ ಆಡಳಿತ ವೈದ್ಯಾಧಿಕಾರಿಗಳಾದ ಡಾ. ಅಮರದೀಪ ಪವಾರ್ ಅವರಿಗೆ ಸಂಪರ್ಕಿಸಿ.